Are you ready? ಅತಿಯಾಗಿ ಹಾಲು ಕುಡಿದರೆ ಏನಾಗುತ್ತದೆ? Options A kidney stone, B migraine, C ತಲೆ ಸುತ್ತುವುದು, ಡಿ ಮೂಳೆ ಸವೆತ. ಸರಿಯಾದ ಉತ್ತರ ಆಪ್ಷನ್ ಎ ಕಿಡ್ನಿ ಸ್ಟೋನ್. ಹೌದು ವೀಕ್ಷಕರೇ, ಹಾಲು ಕ್ಯಾಲ್ಸಿಯಂನ ಶ್ರೀಮಂತ ಮೂಲವೆಂದು ಪರಿಗಣಿಸಲಾಗಿದೆ. ಇದನ್ನ ಅತಿಯಾಗಿ ಸೇವಿಸುವುದರಿಂದ ಮೂತ್ರಪಿಂಡದ ಕಲ್ಲುಗಳ ಅಪಾಯವನ್ನ ಹೆಚ್ಚಿಸಬಹುದು. ಯಾವ ಹಣ್ಣಿನ ರಸವು ದೀರ್ಘಕಾಲದವರೆಗೆ ಕೆಡುವುದಿಲ್ಲ? ಆಪ್ಷನ್ಸ್ ಎ ಕಿತ್ತಳೆ ಹಣ್ಣು, ಬಿ ನಿಂಬೆ ಹಣ್ಣು, ಸಿ ಮಾವಿನ ಹಣ್ಣು, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆ ಹಣ್ಣು. ವೀಕ್ಷಕರೇ, ನಿಂಬೆ ರಸವು ದೀರ್ಘಕಾಲದವರೆಗೂ ಕೆಡುವುದಿಲ್ಲ. ಹುಣಸೆ ಹಣ್ಣು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಮೂಳೆ ಸವೆತ, ಬಿ ಹೊಟ್ಟೆ ನೋವು, ಸಿ ಸಂಧಿವಾತ, ಡಿ ಅಸಿಡಿಟಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಂಧಿವಾತ. ವೀಕ್ಷಕರೇ, ಈ ಹುಣಸೆ ಹಣ್ಣು ಮೂಳೆ ಮತ್ತು ಕಾರ್ಟಿಲೇಜ್ ಹಾನಿಗೆ ಕಾರಣವಾಗುವ ಕಿಣ್ವಗಳನ್ನು ಪ್ರತಿಬಂಧಿಸುವ ಮೂಲಕ ಸಂಧಿವಾತವನ್ನು ನಿರ್ವಹಿಸಲು ಮುಂದಾಗುತ್ತದೆ. ಹುಣಸೆ ಹಣ್ಣಿನಲ್ಲಿರುವ ಉತ್ಕರ್ಷಣ ನಿರೋಧಕಗಳ ಗುಣಲಕ್ಷಣಗಳಿಂದಾಗಿ ಸಂಧಿವಾತಕ್ಕೆ ಸಂಬಂಧಿಸಿದ ಉರಿಯೂತ ಮತ್ತು ಹಾನಿಯನ್ನು ಕಡಿಮೆ ಮಾಡುತ್ತದೆ. ಹಸಿ ಬೆಳ್ಳುಳ್ಳಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಶೀತ, ಬಿ ಕಫ, ಸಿ ಉಸಿರಾಟದ ತೊಂದರೆ, ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಬೆಳ್ಳುಳ್ಳಿಯು ಅತ್ಯಧಿಕ ಪೋಷಕಾಂಶಗಳ ಆಗರ ಎಂದರೆ ತಪ್ಪಾಗಲ್ಲ. ದಿನಕ್ಕೊಂದು ಬೆಳ್ಳುಳ್ಳಿ ತಿಂದರಂತೂ ಯಾವುದೇ ಕಾಯಿಲೆಗಳು ಬರೋದೇ ಇಲ್ಲ. ಈ ಬೆಳ್ಳುಳ್ಳಿ ಪೊಟ್ಯಾಷಿಯಂ, ಸತು, ಮೆಗ್ನೀಷಿಯಂ ಮತ್ತು ರಂಜಕದಂತಹ ಅನೇಕ ಖನಿಜಗಳು, vitamin C, K, niacin, thiamine ಮತ್ತು ಫೋಲೇಟ್ ಕೂಡ ಬೆಳ್ಳುಳ್ಳಿಯಲ್ಲಿ ಹೇರಳವಾಗಿ ಕಂಡುಬರುತ್ತವೆ. ನಿಮ್ಮ ದೈನಂದಿನ ಆಹಾರದಲ್ಲಿ ಬೆಳ್ಳುಳ್ಳಿಯನ್ನ ಸೇರಿಸುವುದರಿಂದ ದೇಹಕ್ಕೆ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಪಡೆಯಬಹುದು. ಹಾಗೂ ಶೀತ ಜ್ವರ ಇದ್ದರೆ ಇದನ್ನ ತಿನ್ನಿ, ತಕ್ಷಣವೇ ಆರಾಮ್ ಎನಿಸುತ್ತದೆ.
ಯಾವ ತರಕಾರಿ ತಿಂಗಳುಗಟ್ಟಲೆ ಕೆಡುವುದಿಲ್ಲ? ಆಪ್ಷನ್ಸ್ ಎ ಮೆಣಸಿನಕಾಯಿ, ಬಿ ಬದನೆಕಾಯಿ, ಸಿ ಕುಂಬಳಕಾಯಿ, ಡಿ ಹಾಗಲಕಾಯಿ. ಸರಿಯಾದ ಉತ್ತರ ಕಾಶಿಫಲ ತರಕಾರಿ. ವೀಕ್ಷಕರೇ, ಕಾಶಿಫಲ ತರಕಾರಿ ತಿಂಗಳಗಟ್ಟಲೆ ಕೆಡುವುದಿಲ್ಲ. ಪಪಾಯ ಹಣ್ಣಿನ ಜೊತೆ ಯಾವ ಹಣ್ಣು ತಿಂದರೆ ಸಾವು ಸಂಭವಿಸುವ ಅಪಾಯ ಇರುತ್ತದೆ? ಆಪ್ಷನ್ಸ್ ಎ ನಿಂಬೆಹಣ್ಣು, ಬಿ ಬಾಳೆಹಣ್ಣು, ಸಿ ಹಲಸಿನ ಹಣ್ಣು, ಡಿ ಮಾವಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ನಿಂಬೆಹಣ್ಣು. ವೀಕ್ಷಕರೇ, ನಿಂಬೆ ಮತ್ತು ಪಪಾಯಿಯನ್ನು ಒಟ್ಟಿಗೆ ತಿನ್ನುವುದು ಅತ್ಯಂತ ಅಪಾಯಕಾರಿಯಾಗಿದೆ. ಏಕೆಂದರೆ ಇವೆರಡರ ಮಿಶ್ರಣವು ದೇಹಕ್ಕೆ ಒಟ್ಟಿಗೆ ಸೇರಿದಾಗ ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇದು ಮಕ್ಕಳು ಮತ್ತು ವಯಸ್ಸಾದವರಿಗೆ ಅತ್ಯಂತ ಅಪಾಯಕಾರಿಯಾಗಬಹುದು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.